ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಇಂದು ಅದೇ ಗೋವರ್ಧನ ಗಿರಿಧಾರೆಯಾಗುತ್ತದೆ. ಕುವೆಂಪು. ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ಇದು ಇನ್ಸೈಟ್ಸ್ I A ಎಸ್ನ ಅನನ್ಯ ಸಾಧನಾ ಮಾಸಪತ್ರಿಕೆ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಬಂದಿರುವ ಮಾಸಪತ್ರಿಕೆ. ಕರ್ನಾಟಕದ ಸ್ಪರ್ಧಾರ್ಥಿಗಳು ಯಾರೆಲ್ಲ ಕೆ ಎ ಎಸ್ ಪರೀಕ್ಷೆಗೆ ಹಾಗೂ I A S ಪರೀಕ್ಷೆಗೆ ಕನ್ನಡ ಮಾಧ್ಯಮದಲ್ಲೇ ಓದ್ತಿದ್ದಾರೆ, ಅವರಿಗೆಲ್ಲ ಸಹಾಯವಾಗುವಂತೆ ಅವರ ಕನಸನ್ನ ನನಸು ಮಾಡಲು ಬಂದಿರುವ ಅನನ್ಯ ಸಾಧನಾ ಮಾಸಪತ್ರಿಕೆ. ಈ ಅನನ್ಯ ಸಾಧನಾ ಮಾಸಪತ್ರಿಕೆಯ ವಿಶೇಷತೆ ಏನಂದ್ರೆ, ಹಲವಾರು ವಿಷಯಗಳನ್ನ ವಿಂಗಡಿಸಲಾಗಿದೆ ಈ ಮಾಸಪತ್ರಿಕೆಯಲ್ಲಿ. ಸಮಾಜ, ರಾಜಕೀಯ ಸುದ್ದಿಗಳು, ಹಾಗೆ ಭೂಗೋಳಶಾಸ್ತ್ರ, ವಿಜ್ಞಾನ, ತಂತ್ರಜ್ಞಾನ, ಇನ್ನೂ ಹಲವಾರು ವಿಷಯಗಳನ್ನು ವಿಂಗಡಿಸಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಒಂದು ವಿಷಯಗಳನ್ನು ಕೊಡಲು ಬಂದಿರುವ ಮಾಸಪತ್ರಿಕೆ. ಕೇವಲ ಕೆ ಎಸ್ ಮತ್ತು I A S ಪರೀಕ್ಷೆಗಳಲ್ಲದೆ ಇನ್ನೂ ಹಲವಾರು ಪರೀಕ್ಷೆಗಳಾದ ಎಸ್ ಎಸ್ ಸಿ ಬ್ಯಾಂಕಿಂಗ್ ಪರೀಕ್ಷೆಗಳು, ಕೆ ಪಿ ಎಸ್ ಸಿಯ ಗ್ರೂಪ್ ಬಿ, ಗ್ರೂಪ್ ಸಿ ಎಕ್ಸಾಮ್ಗಳು ಮತ್ತು ಕೆ ಇ ಎ ಪರೀಕ್ಷೆಗಳು, ಈ ಎಲ್ಲ ಪರೀಕ್ಷೆಗಳಿಗೆ ಒಟ್ಟಾರೆ ಒಂದು ಪ್ರಚಲಿತ ಘಟನೆಗಳನ್ನು ವಿದ್ಯಾರ್ಥಿಗಳಿಗೆ ತಲುಪಿಸಲು ಈ ಒಂದು ಮಾಸಪತ್ರಿಕೆ ಬಂದಿರತಕ್ಕಂತಹದ್ದು. ಇನ್ಸೈಟ್ಸ್ I A S ವತಿಯಿಂದ ಈ ಮಾಸಪತ್ರಿಕೆಯ ಅತಿ ಮುಖ್ಯವಾದಂತಹ ವಿಷಯಗಳನ್ನು ಆಯ್ದುಕೊಂಡು ಯಾವ ರೀತಿ ಅದನ್ನು ಪರೀಕ್ಷೆಗಳಿಗೆ ತಯಾರಿ ಮಾಡಬೇಕು, ಯಾವ ಪರೀಕ್ಷೆಗೆ ಯಾವ ಒಂದು ವಿಷಯ ಬಹಳ ಮುಖ್ಯವಾಗುತ್ತೆ, ಇದನ್ನ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ತಲುಪಿಸಲು ಒಂದು ವಿಡಿಯೋ ಸೀರೀಸ್ ಸಹಿತ ಬರ್ತಾ ಇದೆ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಸ್ಪರ್ಧಾರ್ಥಿಗಳಲ್ಲಿ ಕೇಳಿಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ತಾವು ದಯವಿಟ್ಟು ಈ ಒಂದು ವಿಡಿಯೋ ಸೀರೀಸ್ ಅನ್ನ ಸದುಪಯೋಗ ಪಡಿಸಿಕೊಳ್ಳಿ. ಅದಾದ್ಮೇಲೆ ಅನನ್ಯ ಸಾಧನ ಮಾಸಪತ್ರಿಕೆಯನ್ನ ಸಹಿತ ಓದಿ ನಿಮ್ಮ ಸಾಧನೆಯ ಹಾದಿಯಲ್ಲಿ ಮುಂಚೂಣಿಯಲ್ಲಿರಿ ಅಂತ ಹೇಳಿ ಆಶಿಸ್ತಿರ್ತಕ್ಕಂತಹ ಇನ್ಸೈಟ್ಸ್ I A S ಹಾಗೂ INSTA K A S ತಂಡ ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.